ನೆಕ್ಸ್ಟ್ ಪೇಷಂಟ್ ಯಾರಾದ್ರೂ ಬರಪ್ಪ ಗಡಣ.
ಬರ್ರಿ. ಡಾಕ್ಟ್ರ ನಮಸ್ಕಾರ ರೀ ಡಾಕ್ಟ್ರ.
ಹಾ ಬಾರ, ನಮಸ್ಕಾರ, ಕೂತ ಬಾ.
ಬಾರದ ಈ ಕಡೆ ಕೂತ ಬಾ.
ಇಲ್ಲಿ ನೀವು ಫಸ್ಟ್ ಆ ಕಡೆ ಕೂತ್ಕೋರಿ.
ಇಲ್ಲ ಕೂತ ಬಾರದ, ಕೂತ ಬಾ. ಹಂಗೇನಿಲ್ಲ ಬಾ ನಮ್ಮ ಡಾಕ್ಟ್ರ.
ಚೆನ್ನಾಗಿದ್ದೀರಿ ಡಾಕ್ಟ್ರ?
ಹಾ ಚೆನ್ನಾಗದ್ರಿ, ನೀವು?
ಹ್ಞೂ, ನಾವು ಚೆನ್ನಾಗಿದ್ದೀವ್ರಿ.
ಡಾಕ್ಟ್ರ ನೀವೇನು ಕಂಪ್ಯೂಟರ್ ಡಾಕ್ಟ್ರ್ ಏನ್ರಿ?
ಏ ಅಲ್ಲಿ ಬಾರಪ್ಪ, ಅದಂಗ ಕಂಪ್ಯೂಟರ್ ಇಡ್ಬೇಕ ಅಂದ ದವಾಖಾನೆ ಹಿಡ್ಕಂದವಿ.
ಹಾಂ ಹಾಂ ಏನು ಮಾಡ್ತೀರ ಅದ್ರ ಡಾಕ್ಟ್ರ?
ಏನಿಲ್ಲಪ್ಪ, ಏನ ನೀವು ಹೊಂದರದ
ಇವ್ರಿಗೆ ಒಂದು ಹುಷಾರಿಲ್ರಿ, ಒಂದ್ ಎರಡು ಚುಚ್ಚ್ರಿ.
ನನಗೇನು ಆರಾಮೈತಿ ಡಾಕ್ಟ್ರ?
ಮತ್ತ ಏನಾಗ್ಬೇಕ್ರಿ ಇವ್ರು ನಿಮಗೆ?
ನಮ್ಮ ಮಿಸಸ್ ರೀ ಅದು.
ಮತ್ ನಿಮ್ಮ ಮಿಸ್ಸಸ್ ನೋಡಿದ್ರೆ ನಿಮ್ಗೆ ಆರಾಮಿಲ್ಲ ಅಂತಾರ, ನೀವು ಏನಾಗಿಲ್ಲ ಅಂತೀರಿ, ಹೆಂಗ್ರಿ ಇದು?
ಇಲ್ಲ ಡಾಕ್ಟ್ರ,
ಇವ್ರಿಗೆ ಕನಸು ಬೀಳ್ತಾವ್ರಿ ರಾತ್ರಿ ದಿನ ರೀ. ಈ ಕನಸ್ನಾಗ ಎದ್ದೆದ್ ಎದ್ದೆದ್ ಕುಂದಿರ್ತಾರ್ರಿ. ಅದಕ್ಕೆ ಎರಡು ಚುಚ್ಚ್ರಿ, ಎಮ್ಮಿ ಚುಚ್ಚಿದಂಗ. ಇವ ಸುಮ್ ಮಕ್ಕಂತಾರ್ರಿ.
ಡಾಕ್ಟ್ರ ಎಲ್ಲ ಸುಳ್ಳು ಹೇಳ್ತದ ನನ್ನ ಹೆಂಡತಿ. ಸುಮ್ಮನೆ ಮಾಡ್ಬೇಕು.
ಏ ನನ್ಗಲ್ರಿ, ನಿಮಗೂ ಹೇಳಿದ್ನಲ್ಲ ಕರ್ಕೊಂಡ್ ಬಂದಿರೋದ್ ನಿಮಗೂ.
ಏ ಯಾಕ್ರಿ ಹಂಗೆ ಮಾಡ್ಬೇಡ ಸುಮ್ಮನೆ. ಡಾಕ್ಟರ್ ಅವ್ರ ಒಳ್ಳೆ ಡಾಕ್ಟ್ರ
ಏ ನನ್ಗೆ ಯಾಕ್ರಿ ನಿನ್ ಪೆಕ್ರ ಇದ್ದಂಗ ಚುಚ್ಚ್ರಿ. ಅಡ್ ಯಾರ್ ಬರ್ರಿ ಇಲ್ಲಿ ಚುಚ್ಚ್ರಿ, ತಗೋರಿ ಸೂಜಿ ತಗೋರಿ.
ಅವರು, ಬಾಹುಬಲಿ ಡಾಕ್ಟರ್ ಅವ್ರ. ಹಂಗೆಲ್ಲ ಸುಳ್ಳು ಹೇಳ್ಬಾರ್ದು, ಸುಮ್ಮನೆ ಶಣೆ ಆಗ್ಬೇಕು.
ಹೌದಾ?
ನನ್ನ ಹೆಂಡ್ತಿ ಐತಲ್ರಿ ಡಾಕ್ಟ್ರ, ಹಗಲೆಲ್ಲ ಚೆನ್ನಾಗಿರ್ತಾಳ.
ಹ್ಞೂ ರೀ,
ನೈಟ್ ಯಾವಾಗ ಆತ ನಾವು ಮಕ್ಕ ಬೇಕಾದ್ರೆ ಟೈಮ್ ಬರುತ್ತೆ ನೋಡು.
ಹ್ಞೂ ರೀ,
ಹಾ ಮಕ್ಕ ಬೇಕಾದ್ರೆ ಟೈಮಿನಾಗ ಹಂಗ ದೇವ್ ಮಾಡ್ತದಲ್ರಿ, ಹಂಗೆ ಮಾಡ್ತಾಳ್ರಿ.
ಏ ಹೇಳಿದ್ನಿಲ್ರಿ ಇವ್ರು ದಿನ ಕನಸು ಬೀಳ್ತೈತ್ ರಾತ್ರಿ ಅಂತ ಹೇಳಿದ್ನಿಲ್ರಿ ಇವ್ರಿಗೆ.
ಏನನ್ನೋದ ಗೊತ್ತಾಗಲ್ರಿ ಡಾಕ್ಟ್ರ. ಸ್ವಲ್ಪ ಚೆಕ್ ಮಾಡಿ ನೋಡ್ರಿ ಡಾಕ್ಟ್ರ.
ಹಾ ಇವ್ರು ಸುಚ್ಚ್ರಿ, ಹೇಳ್ತೀನಿ ಎರಡು ಸೂಜಿ ರೀ.
ನೋಡ್ತವ್ರಿ. ಒಬ್ರ ಸುಮ್ರಿ, ಇಬ್ಳಾರು ಮಾತಾಡೇ
ರೀ ಇವ್ರು ನನ್
ಏ ರಾಧಾ,
ಮಾತಾಡ್ತೀರಿ.
ಕರ್ಕೊಂಡ್ ಬಂದಾರ ಸುಳ್ಳು ಹೇಳಿ, ಬಾ ಆಸ್ಪತ್ರೆಗೆ ಹೋಗೋಣ ತೋರ್ಸ್ಕೊಂಡ್ ಬರೋಣ, ನನಗೆ ಯಾಕ ತಲೆ ನೋಯ್ತೈತೆ ಅಂತ ಇವ್ರೇ ಹೇಳ್ಯಾರಿ ನನಗ ಡಾಕ್ಟ್ರೇ.
ಏ ಏ ಏ ಕೊಡಿ ಕೊಡ್ತಾರ ನೋಡಿ ನೀನು, ಕೋಡಿ ಮಾಡ್ದಂಗೆ ಮಾಡ್ತಲ್ಲ.
ಯಾಕ್ರೆ ಚೆಕ್ ಮಾಡ್ಸ್ರಿ. ಏ ಸುಮ್ಕೊಂಡಾರ ನೀವು, ನನ್ಗೆ ಯಾಕೆ ಹೇಳ್ತೀರಿ ನೀವು?
ಏ ದಾಂಡ್ಲಿ ಮಾಡಬೇಡ ಸುಮ್ರಿ, ಇದು ದವಾಖಾನೆ.
ಡಾಕ್ಟ್ರೇ ನೀನು ಚುಚ್ಚುತ್ರಿ, ನಾನು ಚುಚ್ಚಲಿ ಈಗ?
ಮಾಡ್ಬಾರ್ದು, ಹಂಗೆ ಮಾಡ್ಬಾರ್ದು. ಕೂತಾರ ಕೂತಾರ ರಾಧಾ, ಕೂತಾರ
ಚುಚ್ಚಲಿ
ಇದು ಒಳ್ಳೆ ಕತೆ ಆತಪ್ಪ ಇವ್ರದ್ದು.
ರಾಧಾ. ಇಲ್ಲ ರಾಧಾ ಮಾಡ್ಬೇಕದು.
ಬಿಡ್ರಿ, ನನ್ ಕೈ ಬಿಡ್ರಿ.
ಏ ಕೊಡಿ, ಹಂಗೆ ಮಾಡ್ಬಾರ್ದ. ಏ ಉತ್ ತುಳಿತಲ್ಲ ನೋಡಿ, ಚೆಕ್ ಮಾಡಿ ಡಾಕ್ಟ್ರ.
ಏಯ್ ಕೊಡಿ ಸುಮ್ ಕುತ್ಕರ, ನೀನೇ ಯಾಕೆ ನನಗೆ ಹೇಳ್ತಿದ್ದಿ, ನೀನೇ ಕರ್ಕೊಂಡ್ ಬಂದಿದ್ದಿ.
ಏ ತಡ್ರಿ ತಡ್ರಿ, ಇಬ್ಳಾರು ಚೆಕ್ ಮಾಡ್ತಾನೆ ತಡ್ರಿ.
ಡಾಕ್ಟ್ರೆ ಚುಚ್ಚ್ರಿ ಚುಚ್ಚ್ರಿ, ಈಗ ನೀ ಚುಚ್ಚದೆ ನಾನ ಚುಚ್ಚಲಿ ಈಗ?
ಏ ತಡ್ರಿ ತಡ್ರಿ, ನೋಡ್ತಾನೆ ತಡ್ರಿ. ಏ ನೋಡ್ತಾನೆ ತಡ್ರಿ,
ಹ್ಞೂ ಹೇಳಿ ನೋಡ್ರಿ, ಹ್ಞೂ ಚೆಕಪ್ ಮಾಡ್ರಿ.
ನೋಡಿ ನೋಡ್ರಿ, ನನಗೇನ ಏನಾಗೈತೆ ನೋಡ್ರಿ. ಅದನ್ನ ನನ್ನ ಎಂತರ ಸಮಾಧಾನ ಮಾಡ್ರಿ ನೋಡ.
ಹ್ಞೂ ಸಮಾಧಾನ ಆಗ್ತೈತ್ರಿ, ಚುಚ್ಚ್ರಿ ಕರೆಕ್ಟ್ ನಾ ಹೇಳ್ತೀನಿ ನೋಡ್ರಿ.
ಹ್ಞೂ ನೋಡಿ ನೋಡಿ,
ರಾತ್ರಿಯಲ್ಲಿ ಬಿದ್ಕನಲ್ಲ, ಬರೇ ಎಬ್ಸಿ ಎಬ್ಸಿ ಕುಂದ್ರಸ್ತೈತ್ರಿ, ತಲೆ ಕೆಟ್ಟೈತೆ,
ಏ ಏನಾಗಿಲ್ರಿ, ಒಂದ್ ಗುಳಿಗೆ ಕೊಡ್ತಾನೆ, ಅದೊಂದು ಗುಳಿಗೆ ಕೊಡ್ರಿ ರಾಕ್ ಸಾಕು.
ಭಾರಿ ತಲೆ ಕೆಟ್ಟದೈತ್ರಿ ರಾತ್ರಿ ಹತ್ರ
ನೋಡ್ರಿ
ನಾನು ಎಂತ ಚೆಕ್ ಮಾಡ್ರಿ, ಆಮೇಲೆ ಗುಳಿಗೆ ಕೊಡುವಂತ್ರಿ.
ನೀವು ಮಲ್ಗಕ್ ಬಿಡಲ್ಲ.
ಹಾ ಚೆಕ್ ಮಾಡ್ತೇನೆ ರೀ.
ನನ್ನ ಚೆಕ್ ಮಾಡಿ.
ಹಾ ನಡ್ರಿ.
ಚುಡು
ಹಾ ಎದ್ದು ಬರ್ರಿ ಒಂದ್ ಸ್ವಲ್ಪ ಹೊರ ನೀವು.
ಹಾಂ ಹಾಂ ನಾನು ಹೊರಗೆ ಹೋಗ್ಬೇಕ್ರಿ,
ನೀವು ನಡ್ರಿ, ನೀವು ಮಾತ್ರೆ ಎಲ್ಲ ಇಸ್ಕೊಂಡ್ ಬರ್ತೀನಿ
ಹ್ಞೂ ರೀ, ಹೊರಗೆ ಹೋಗ್ರಿ.
ನಾನು ಹೊರಗೆ ಹೋಗ್ಲೆ.
ಹ್ಞೂ ರೀ, ಹೊರಗೆ ಹೋಗ್ರಿ.
ನೋಡ್ರಿ. ಹಿಂಗ ತಲೆ ತಿಂತೈತ್ ನೋಡ್ರಿ.
ಹ್ಞೂ ಹುಷಾರ್ ಡಾಕ್ಟ್ರ,
ಯಾಕ್ರಿ ಅಂತದ್ ಏನ್ ಹೇಳೋರಿ?
ನಾನು ಹೇಳ್ತೇನೆ ನೋಡಿ ಹುಷಾರಿ. ನನ್ನ ಹೆಂಡ್ತಿ ಒಂದೇ ಬಿಟ್ಟು ಹೋಗೋನೇನ ಹುಷಾರಿ. ಹಾಂ ಚೆಕ್ ಮಾಡ್ಸಂಬ. ಹಾಂ
ತಲೆಬ್ಯಾನಿ ಹೋಗ, ತಲೆಬ್ಯಾನಿ ಹೋಗು,
ಹುಷಾರಿರ್ಬೇಕ.
ಹಾ ಹೋಗು.
ಹಾ ಬರ್ರಿ, ಒಳಗೆ ಚೆಕ್ ಮಾಡ್ತೇನೆ ನಿಮ್ಮನ್ನ.
ಬ್ಯಾಡ್ರಿ ಡಾಕ್ಟ್ರ, ನಾನು ಆರಾಮದೀನಿ, ನನಗೇನಾಗಿಲ್ರಿ. ನಮ್ಮ ಮನೆಯವ್ರು ಬಂದ್ರಂದ್ರ ನಿಮ್ಮ ಹೆಂಡತಿಗೆ ಎಲ್ಲ ನಾರ್ಮಲ್ ಐತೆ ಅಂತ ಹೇಳ್ರಿ. ಈಗ ಇಷ್ಟು ದುಡ್ಡು ಐತ್ರಿ, ಹೋಗಿಂದ ಫೋನ್ ಪೇ ಮಾಡ್ತೀನಿ ರೀ, ಮರಿಲಾರ್ದಂಗ. ಅವ್ರು ಬಂದ್ರಂದ್ರ ಅಷ್ಟೇ ಹೇಳ್ರಿ, ಆಯ್ತಾ?
ಮರಿಲಿಲ್ದಂಗೆ ಮಾಡ್ಬೇಕ್ರಿ ಸಾವಿರ ರೂಪಾಯಿನ.
ಹ್ಞೂ ರೀ, ಜಾಸ್ತಿನ ಕೊಡ್ತೀನಿ ತಗೋರಿ. ಅವ್ರು ಬಂದ್ರಂದ್ರ ಅಷ್ಟೇ ಹೇಳ್ರಿ, ಏನಿಲ್ಲ ನಿನ್ನ ಹೆಂಡತಿಗೆ
ಹಂಗಂದ್ರ ಬಿಡ್ರಿ, ನೀವು ಏನು ಹೇಳ್ದ ಬಣ್ಣ ಎಲ್ಲ ಅವ್ರಿಗೆ ಬರತ್ಲೆ ಮಾತಾಡ್ತಾನ ಬಿಡ್ರಿ ನಾನು.
ಹ್ಞೂ ಸರಿ, ಎಲ್ಲ ನಾರ್ಮಲ್ ಅಂತ ಹೇಳ್ರಿ.
ಹ್ಞೂ ರೀ, ಹ್ಞೂ ರೀ. ಆ ಗುರು ಬರ್ಪ ಇಲ್ಲಿ.
ಈಗ ಏನಾತ್ರಿ ಡಾಕ್ಟ್ರ? ಡಾಕ್ಟ್ರ ಹಾಂ ಏನಾತ್ ನೋಡ್ರಿ.
ಏ ಏನು ಹೇಳ್ತಾರಪ್ಪ? ಏ ನಿಮ್ಮ ಹೆಂಡತಿಗೆ ಅಂತದ್ ಏನಾಗಿಲ್ಲಪ್ಪ, ಎಲ್ಲ ನಾರ್ಮಲ್ ಐತಿ. ಯಾಕ ನೀನ ಒಂದ್ ಸ್ವಲ್ಪ ತಲೆಗಿಲಿ ಏನ್ರ ಆಗೈತೆ ನಿನಗೆ?
ಹೇಳಿದ್ನಲ್ರಿ, ಹೇಳಿದ್ನಲ್ರಿ ನಾನು ಚೆನ್ನಾಗಿದ್ದೀನಿ ಅಂತ, ನಿಮಗೆ ಹುಚ್ಚ
ಹೋಗ ಇವನ ಹಾಡ, ಇವನು ಬಾಹುಬಲಿ ಡಾಕ್ಟರ್ ಅಲ್ಲ ಬಿಡು, ಕಂಪ್ಯೂಟರ್ ಡಾಕ್ಟರ್ ಇವನು.
ರೀ
ನಾನೇನೋ ಕರ್ಕೊಂಬಂದ್ರೆ ಈಗ ನನಗೆ ತಲೆ ನೋವು ಅಂತ ಕೇಳಕತ್ತಿಲ್ವೋ ಮರೇ ನೀನ.
ರೀ ರೀ
ಏ ಅಲ್ಲ ಗುರು, ಹಂಗೆ ಯಾಕೆ ಮಾತಾಡ್ತೀನಿ ನೀನು? ಮತ್ತೆ ನಿನ್ನ ಹೆಂಡತಿಗೆ ಎಲ್ಲ ರಿಪೋರ್ಟ್ ಎಲ್ಲ ಚೆಕ್ ಮಾಡಿದಪ್ಪ, ಎಲ್ಲ ನಾರ್ಮಲ್ ಐತಿ.
ರೀ ನಿಮಗೂ ಹುಚ್ಚಿಡ್ದಂಗೆ ಕಾಣಕತ್ತೈತ್ರಿ, ನಿಮಗೆ ಕನಸು ಬೀಳಾಕತ್ತಲ್ರಿ, ನಿಮ್ಗೆ ಹಂಗ ಅನ್ಸತ್ರಿ. ನನಗೇನು ಆಗಿಲ್ರಿ, ನಾನು ನಾರ್ಮಲ್ ಆಗದೀನಿ, ಚಿಂತೆ ಮಾಡ್ಬೇಡ್ರಿ.
ಇಲ್ಲ
ಡಾಕ್ಟ್ರೆ ಅವ್ರಿಗೇನ ಚೆಕ್ ಮಾಡಿಸಿ ಮಾತ್ರೆಗಳು ಕೊಡ್ರಿ.
ಹ್ಞೂ.
ಇವ್ರು ರಥ ಡಾಕ್ಟರ್ ಅಲ್ಲಿ ಇವ್ರು. ಬಾ, ನಾವು ಬಂದದ್ದ ತಪ್ಪಾಗೈತ್ ಬಾ
ರೀ
ಏ
ಬಾ.
ಎಲ್ಲರಿಗೂ ಒಳ್ಳೆ ಡಾಕ್ಟರ್ ಅಂತಾನೆ ಹೆಸರು ಪಡ್ಕೊಂಡಾರ್ರಿ ಅವ್ರು.
ಅಲ್ರಿ,
ಅವ್ರಿಗೆ ಯಾಕೆ ಹಿಂಗೆ ನೋಡ್ರಿ ಡಾಕ್ಟ್ರೆ,
ಬ್ಯಾಡ ಬಾಲೆ ನಿನಗೂ ಏ ಬಾ
ಏ ಬರ್ರಿ, ನಾನು
ಈಗ ಅವ್ರು ಏನ್ ಹೇಳ್ಯಾರಿ
ಡಾಕ್ಟ್ರೆ ಸಾಕ, ಬ್ಯಾಡ ಡಾಕ್ಟ್ರೆ ನಿಮ್ ಸಮಸ್ಯೆ ಬ್ಯಾಡ ಬಾ.
ಒಂದು ಪ್ರಶಸ್ತಿ ಸಿಕ್ಕತ್ ಬರ್ರಿ, ನೀವು ಹಂಗ ಮಾಡ್ಬೇಡ ಬರ್ರಿ. ಏ ಬರ್ರಿ, ಹಂಗ ಮಾಡ್ಬೇಡ್ರಿ.
ನಾನು ನನ್ನ ಹೆಂಡತಿಗೆ ಆರಾಮಿಲ್ಲ ಅಂತ ಕರ್ಕೊಂಬಂದ್ರ ನನಗೆ ಆರಾಮಿಲ್ಲ ಅನ್ನಕತ್ತಿರಲ್ಲ ರೀ ಡಾಕ್ಟ್ರೆ ನೀವು.
ಡಾಕ್ಟ್ರೆ?
ಇಲ್ರಿ, ಆರಾಮೈತ್ರಿ ಎಲ್ಲ.
ಏ ಆರಾಮದ, ನೀವು ಆರಾಮಿಲ್ಲ ನೋಡ್ರಿ.
ಏ ರೀ ಸ್ವಲ್ಪ ಏ
ಬೇಡ ಬಾ ರಥ, ಓದಿಲ್ಲ
ಏ
ತಡ್ರಿ ಸ್ವಲ್ಪ ರೀ ಡಾಕ್ಟ್ರೆ, ನೀವು ಊರಿಗೆಲ್ಲ ನೀನು ಒಳ್ಳೆ ಡಾಕ್ಟರ್ ಅಂತ ಹೆಸರು ಪಡ್ಕೊಂಡ್ರಿ,
ಬಾಡ ರಥ.
ಹ್ಞೂ ರೀ,
ಈ ಹೆಸರು ಕೆಡ್ಸ್ಕೊಬೇಡ್ರಿ, ಮಾತ್ರೆಗಳು ಬರ್ಕೊಡ್ರಿ ಸುಮ್ನೆ.
ಹ್ಞೂ ರೀ. ಏ ಬರ್ರಿ,
ರಥ ನನಗೇನಾಗೈತೆ
ಸುಮ್ನೆ ರೀ.
ಏ ಬರ್ರಿ, ಒಂದ್ ಸ್ವಲ್ಪ ಹಂಗ ಮಾಡ್ಬೇಡ ಬರ್ರಿ.
ಡಾಕ್ಟ್ರೆ? ಸುಮ್ಮನೆ ಅವ್ರು ಹುಚ್ಚು ಡಾಕ್ಟ್ರೆ, ಅವ್ರ ಮಾತೇನು ಕೇಳಬೇಡ, ನೀ ಬಾ
ಏ
ಏ ನಿಂದ್ರಿ
ಬಾ ಬಾ.
ಏ ಹೇಳ್ರಿ,
ನಿಂದು ಕರ
ನಿಂದ್ರಿ
ಹೋಗ್ಲಿ, ನಾನು ಬರ್ಕೊಡ್ತೇನೆ, ನೀವು
ನಿನ್ ಕರ್ಕೊಂಬಂದಿದ್ದು
ಸ್ವಲ್ಪ ಮಾತ್ರೆಗಳು ಬರ್ಕೊಡ್ರಿ.
ಹೆಂಗ್ರ ಯಾಕೆ ಮಾಡ್ತೀರಿ
ದೊಡ್ಡದಾಗೈತೆ ನಾನು. ಬಾ ಬಾ ಬಾ.
ಏ ನಿಂದ್ರಿ, ಮಾತ್ರೆ ಬರ್ಕೊಡ್ತಾರ ಅವ್ರು.
ಏ ರಥ ನನಗೇನಾಗೈತೆ?
ನೀವೇನು ಅಲ್ಲಿಂದ ಬಂದು ಹಂಗ ಹೋಗ್ತೀರ? ಬರ್ಕೊಡ್ರಿ.
ಕಬ್ಬಣದಾಗ ನಾನೇ
ತಗರಿ, ನೀವೇನ್ರ ಯಾಕೆ ಮಾಡ್ತೀರಿ ನನಗೆ ನಡ್ರಿ ಪಟ್.
ಹ್ಮ್ ಮಾತ್ರೆ
ಹಾಂ
ಹ್ಮ್ ಹೋಗೋತ ನೀವ ತಗಂದ
ಗುಳಿಗೆ ಹೋಗಿ ಮೆಡಿಕಲ್ ಐತಲ್ರಿ, ಮೆಡಿಕಲ್ ಐತಲ್ರಿ, ಅಲ್ಲೇ ತಗೊಂಡ್ ಹೋಗ್ತೀನಿ.
ಹ್ಞೂ ರೀ
ಹ್ಮ್ ಬರ್ತೀನಿ ರೀ, ಸುಮ್ಮನೆ ರೀ.
ರೀ, ಮತ್ತೆ ತಪ್ಪು ಮಾಡ್ರಿ.
ಡಾಕ್ಟ್ರ್ ಯಾರು
ರಥ ಅವರ ನುಂಗ್ಲಿ ಕೊಡು ಹೋಗೋತನ ಚಿಟಿನ
ಹ್ಞೂ ರೀ,
ಯಾರು ಡಾಕ್ಟರ್ನ ಹೇಳಿಲ್ಲ ಹುಚ್ಚ ಅಂತ,
ಗುಳಿಗೆನ ಅವರ ನುಂಗ್ಲಿ ಹೋಗು.
ಹ್ಞೂ ರೀ, ಹ್ಞೂ ರೀ.
ಹುಚ್ಚ
ನೀವು ಅದನ್ನ ಏನಾರ ಮುಖ್ಯ ನಿಮಗೆ ಒಟ್ಟು ಸಾಯಂಕಾಲ ರೀ.
ಏ ಬರ ಹೋಗು, ನೀನ ಹಾಳಾಗ ಹೋಗೋದು.
ನೋಡ್ರಿ, ನಿಮ್ದು ಹಾಕ್ಸ್ತೀನಿ ಬಿಡ್ರಿ, ಸುಮ್ಮನೆ
ಹ್ಞೂ ರೀ. ಹಾಂ, ನೆಕ್ಸ್ಟ್ ಪರ್ಸನ್ ಬರ್ರಿಪ್ಪ.
ದೊಡ್ಡಕ್ಕೆದಿ ಬಾ ಬಾ ಬಾ, ದೊಡ್ಡಕ್ಕೆದಿ ಬಾ ನೀನು.
ನಡ್ರಿ. ಮಾತ್ರೆ ಗೀತ್ರೆ ಎಲ್ಲ ಸರಿಯಾಗಿ ಕೊಡ್ತೀನಿ ನಡ್ರಿ.
ಹ್ಮ್ ಬಾ.
ಮಾತ್ರೆ ಗೀತ್ರೆ ಕರೆಕ್ಟ್ ತಗೊಂಡ್ರ ನೀವು ಕರೆಕ್ಟ್ ಆಗ್ತೀರಿ.
ಹ್ಮ್ ಬಾ ಬಾ.
ನಡ್ರಿ.
ಸರಿ, ನಾನು ಸ್ವಲ್ಪ ಅಲ್ಲಿ ನನ್ನ ಫ್ರೆಂಡ್ ಫೋನ್ ಮಾಡಿದ್ದ, ನಾನು ಹೋಗಿ ಬರ್ತೇನೆ.
ಹಾಂ ರೀ, ಹಾಂ ಹೋಗ್ರಿ, ಅಡುಗೆ ಮಾಡಿಟ್ಟಿರ್ತೀನಿ.
ಉಣ್ಣಾಕ್ ಮಾಡ ಯಾವಾಗ ನನಗೆ ಆರಾಮಿಲ್ಲಲ್ಲ ಮತ್ತ.
ಹಾಂ ಮಾತ್ರೆಗಳು ಕರೆಕ್ಟಾಗಿ ಕೊಡ್ತೀನಿ.
ಹಾ ನನಗೆ ಆರಾಮಿಲ್ಲ, ನಾನು ಹೋಗಿ ಬರ್ತೇನೆ, ನೀನು ಆರಾಮಿರ ಏನ?
ನೀವು ಹೋಗ್ರಿ ಹೋಗ್ರಿ, ನಾನೆಲ್ಲ ಅಡುಗೆ ಮಾಡ್ತೀನಿ, ಮಾತ್ರೆಗಳು ನಾನು ಕರೆಕ್ಟ್ ಕೊಡ್ತೀನಿ ನೋಡ್ರಿ.
ಹುಚ್ಚಿ ಹುಚ್ಚಿ ಬರಬರಿ ಕಟ್ಕೊಂಡು ಹೋಗ ನಾನು ನಿನ್ನ.
ಡಾಕ್ಟರ್ ಎಲ್ಲ ಹೇಳ್ಯಾರ, ಹೋಗ್ರಿ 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 ನೀವು ಹೋಗ್ರಿ.
ನನ್ನ ಆರಾಮಿಲ್ಲ ಮಾಡಿದ್ ನೋಡಪ್ಪ ನನ್ನ ಹೆಂಡತಿ. ಇವತ್ತಿನವರೆಗೂ ಒಂದು ಚಟ ಮಾಡಿಲ್ಲ ನಾನು ಅಂತ ಮಗ. ಇವತ್ತು ನೋಡ ನೋಡ ನನ್ನ ಬಾಯಿ ತಡೆಯವಲ್ಲ, ಚುಟು ಚುಟು ಅನ್ನಕತ್ತೈತಿ. ತಡಿ, ಒಂದು ಹಿಮಾಲಯ ಹಾಕ್ಯಂತ ನೋಡಣ. ಹಿಮಾಲಯ ಹಾಕ್ಯಂದ್ರೆ ತಲೆ ಓಡ್ತದ ನೋಡ್ತಾನೆ. ಹಾಂ ಭಾರಿ ಮಜಾ ಕೊಡಕಟ್ಟಲೆ ಅದು ಹಿಮಾಲಯ. ಹಾ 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 ಇಪ್ಪತ್ತಲ್ಲಿ ಓಡ್ತದ ನಮ್ದು. ಹ್ಞೂ ನಮ್ಮ ಊರಾಗ ಒಬ್ಬ ದೊಡ್ಡ ಸ್ವಾಮಿ ಇರ್ತಾರ, ಅಲ್ಲಿ ಕರ್ಕೊಂಡು ಹೋಗ್ಬೇಕನ್ನ. ದವಾಖಾನಿಗೆ ಹೋದ್ರೆ ನನಗೆ ಆರಾಮಿಲ್ಲ ಅಂತ ಅನ್ಲಿಕ್ಕೆ ನಾವು ಸ್ವಾಮಿ ಹತ್ರ ಕರ್ಕೊಂಡು ಹೋದ್ರೆ ಸರಿ ಆಗತ್ತೆ. ಸ್ವಾಮಿ ಹತ್ರ ಕರ್ಕೊಂಡು ಹೋಗ್ತಾರೆ, ಬಿಡಲ್ಲ. ಸ್ವಾಮಿ ಹತ್ರ ಏನಾದ್ರು ಉಪಾಯ ಮಾಡಿ ಕರ್ಕೊಂಡು ಹೋಗ್ಬೇಕನ್ನ. ಇಲ್ಲಾಂದ್ರೆ ಈಕೆ ನನ್ನ ರಾತ್ರಿ ಬೆಳ್ತಂಕ ನಿದ್ದೆ ಮಾಡ್ಸಲ್ಲ ಈಕೆ. ನಮ್ಮ ರಾಧಾ ಪುಟ್ಟ ಏನ್ ಮಾಡ್ಕತ್ತೇನಪ್ಪ? ರಾಧಾ, ಹೇ ಹುಚ್ಚಿ ರಾಧಾ ಪುಟ್ಟಿ, ಏ ರಾಧಾ, ರಾಧಾ, ಏ ರಾಧಾ,
ಬಾರೋ ಬಾರೋ,
ರಾಧಾ, ಏ ಪುಟ್ಟಿ,
ಎಷ್ಟು ಸಲ ಹೇಳ್ಬೇಕು ಬಾರೋ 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 ಅಂತ.
ಮತ್ತ ಅದ ಗೋಳ ಆತನಪ್ಪ ನಮ್ಮ ಮನೇಲಿ. ನಾಡ. ಏ ರಾಧಾ,
ಏ ಹೋಗೋ ಅಂದ್ರ ಮತ್ತೆ ಬಂದಿದೀಯಾ? ಹೋಗೋ.
ಹೋಗೋ ಹೋಗೋ ಹೋಗೋ, ಮತ್ತೆ ಬಂದಿದೀಯ ನೀನು?
ಏನ ಮರೆ, ನನಗೆ ಅರ್ಥ ಆಗಂಗಿಲ್ಲ ಮರೆ ಇದು. ರಾಧಾ ಹಂಗ ಮಾಡ್ಬೇಡ ರಾಧಾ, ನಿನ್ ಕೈ ಮುಗಿತೀನಿ ರಾಧಾ, ಹಂಗ ಮಾಡ್ಬೇಡ ರಾಧಾ, ಬೇಡ ರಾಧಾ, ಹಂಗ ಮಾಡ್ಬೇಡ ರಾಧಾ, ಕೈ ಮುಗಿತೀನಿ ರಾಧಾ, ಹಂಗ ಮಾಡ್ಬೇಡ ರಾಧಾ.
ಹೋಗೋ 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 ಹೋಗೋ. ನಿನಗೆ ಹೇಳಿದ ಅರ್ಥ ಆಗಲ್ವಾ? ಹೇಳಿದ ಅರ್ಥ ಆಗುತ್ತೆ ತಾನೇ?
ಅಲ್ಲ ಡಾಕ್ಟರ್ ನಾರ್ಮಲ್ ಐತೆ ಅಂದ್ರ ಏನ್ ಹೇಳ್ಬೇಕ ಡಾಕ್ಟರ್ಗೆ?
ಹೋಗೋ ಹೋಗೋ ಹೋಗೋ.
ಮತ್ತೆ ಹೋಗ ಎಲ್ಲಿ ಕರ್ಕೊಂಡು ಹೋಗ್ರಿ ರಾಧಾ, ಹಂಗ ಮಾಡ್ಬೇಡ ರಾಧಾ,
ನೋಡು, ನೀನ್ ಏನ್ ಹೇಳಿದ್ರು ನಾನು ಕೇಳಲ್ಲ, ಕೇಳಲ್ಲ ಅಂತ ಹೇಳಿದಿಲ್ಲ.
ರಾಧಾ
ಎಷ್ಟು ಸಲ ಹೇಳಿದೆ ನಿನಗೆ ನಾನು? ಒಂದ್ ಸಲ ತಿಳ್ಕೊಬೇಕು. ಹೋಗೋ, ಏಯ್, ಹೋಗೋ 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 ಹೋಗೋ.
ಬೇಡ ರಾಧಾ, ಹಂಗ ಮಾಡ್ಬೇಡ, ಮಾಡ್ಬೇಡ, ಮಾಡ್ಬೇಡ ರಾಧಾ,
ನೀನೇನು ಮಾಡ್ತೀನಿ ನಿನಗೆ ಕೆಳಗ ಬಿಡಂಗಿಲ್ಲ. ಹೋಗೋ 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 ಹೋಗೋ.
ಹಂಗ ಮಾಡ್ಬೇಡ ರಾಧಾ, ಕೈ ಮುಗಿತೇನೆ ನಿನಗೆ ರಾಧಾ, ಹಂಗ ಮಾಡ್ಬೇಡ ರಾಧಾ, ಹಂಗ ಮಾಡ್ಬೇಡ ರಾಧಾ.
ಇನ್ನೊಂದ್ಸಲ ಕಾಲು ಕೆಳಗೆ ಇಡಬಾರ್ದಿಲ್ಲಿ. ಹೋಗೋ.
ಮನೆಗೆ ಹತ್ರಕ್ಕೆ ಸಾಕಾಗೈತಪ್ಪ ಇವತ್ತು ಹತ್ರಕ್ಕೆ ಹೋಗಿ ಒತ್ಕಂದ್ರ ಆಗಲಿ ಸಮಯದಲ್ಲಿ ಒಯ್ಬೇಕು ನಾನು. ಯಾಕಳ್ಳೆ ದಿನ ವರ್ಷಂದು ವರ್ಷಂದು ವರ್ಷ ನನ್ನ ಮೈ ಅನ್ನೋದು ಹಣ್ಣಾಗೈತೆ ನೋಡು. ಇವತ್ತು ಯಾಕೆ ಏನಾರ ಮಾಡಿ ಉಬ್ಬೇಸರ ಆಗಲಿ ಇಲ್ಲ ಒತ್ತಂದ್ರ ಆಗಲಿ ಸಮೇತ ಕರ್ಕೊಂಡು ಹೋಗೋಣ. ಆಕೆ ಸಣ್ಣ ಮತ್ತಲ್ಲಿ ಬರಲ್ಲ ಬಿಡಪ್ಪ, ಆಕೆ ಏನಾರ ಮಾಡಿ ಕರ್ಕೊಂಡು ಹೋಗ್ಬೇಕು. ರಾಧಾ ರಾಧಾ ಬಾ ಇಲ್ಲಿ.
ಏನ್ರಿ, ಎಲ್ಲಿ ಬರ್ಬೇಕು ನಾನು?
ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲೇ ಬಾ, ಬಾ, ಏನಾಗಲ್ಲ ಬಾರ ಇಲ್ಲಿ, ಬಾ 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 ಬಾ, ಯಾಕಿಲ್ಲ ಬಾ, ಇಲ್ಲೇ ಹೋಗ್ಬರ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ.
ನಾ ಎಲ್ಲಿ ಬರಲ್ರಿ, ಬರಂಗಿಲ್ರಿ ನಾ ಅಲ್ಲಿಗೆ. ಬಿಡ್ರಿ ನನ್ನ, ಬಿಡ್ರಿ ಬಿಡ್ರಿ ನನ್ನ, ಬಿಡ್ರಿ ನನ್ನ, ಬಿಡ್ರಿ ಬಿಡ್ರಿ, ನಾ ಎಲ್ಲಿ ಬರಂಗಿಲ್ಲ, ಬಿಡ್ರಿ ಬಿಡ್ರಿ, ಮೊದ್ಲು ಕೈ ಬಿಡ್ರಿ ಬಿಡ್ರಿ ಬಿಡ್ರಿ,
ಯಾ ಯಾಕಿಲ್ಲ ಬಾ ಇಲ್ಲಿ, ನಮ್ಮ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗಂ ಬಾ, ಇಲ್ಲಿ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗಿ ಕೂತ್ಕೊಂಡ್ ಬಾ,
ನಾ ಎಲ್ಲಿ ಬರಂಗಿಲ್ಲ, ಬಿಡ್ರಿ ಬಿಡ್ರಿ ಕೈನ ಬಿಡ್ರಿ ಮೊದ್ಲು, ಬಿಡ್ರಿ ಕೈನ, ಬಿಡ್ರಿ ನೀವು.
ಬಾ ಇಲ್ಲಿ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ ಬಾ, ಬಾ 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 ಇಲ್ಲಿ, ಬಾ ಇಲ್ಲಿ.
ನಾ ಎಲ್ಲಿ ಬರಂಗಿಲ್ಲ ಅಂತ ಹೇಳ್ತೀನಿ, ಬಿಡ್ರಿ. ನಾ ಯಾವ ದೊಡ್ಡಮ್ಮನ ಬರ ಬರಲ್ಲ, ಚಿಕ್ಕಪ್ಪನ ಮನೆಗೆ ಬರಂಗಿಲ್ಲ, ಬಿಡ್ರಿ ನೀವು, ಬಿಡ್ರಿ.
ಏ ಬಾ, ಏನಲ್ಲ ಬಾ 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 ಬಾ, ಏನಾಗಲ್ಲ ಬಾ, ಎಲ್ಲಿ ಬಾ. ಇವತ್ತೊಂದು ದಿವ್ಸ, ಇವತ್ತೊಂದು ದಿವಸ ಅಲ್ಲಿ ರಾತ್ರಿ ಉಳ್ಕೊಂಡ್ ಬರೋಣ ಬಾ, ಏನಾಗಲ್ಲ ಬಾ, ಏನಾಗಲ್ಲ ಬಾರ, ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲೇ ಬಾ, ಬಾರ, ಇಲ್ಲ ಐತಿ ನನ್ನ ಕಟ್ತಾರ.
ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ಲ, ಕೈಯೆಲ್ಲ ನೋವಾಗ್ತೈತಿ, ಬಿಡ್ರಿ ಬಿಡ್ರಿ ಬಿಡ್ರಿ, ನಾ ಎಲ್ಲಿ ಬರಲ್ಲ, ಬಿಡ್ರಿ. ಅಯ್ಯೋ ಬಿಡ್ರಿ, ನನ್ನ ಕೆರೆ ಇಡ್ತೀರಿ, ಬಿಡ್ರಿ, ಬರಲ್ಲ ಬಿಡ್ರಿ.
ಏ ಏ ಬಾರ, ಇಲ್ಲ ಐತಿ ಬಾರ, ಬಾ, ಇಲ್ಲ ಐತಿ ಬಾರ, ಎಲ್ಲೇ ಐತ್ ಬಾ, ಎಲ್ಲೇ ಐತ್ ಬಾ.
ಓ ನೀ ಎಳ್ಕೊಂಡ್ ಹೋಗ್ತೀರಿ, ಬಿಡ್ರಿ ನನ್ನನ್ನ, ಬಿಡ್ರಿ ಬಿಡ್ರಿ ಕೈನ, ಬಿಡ್ರಿ ಬಿಡ್ರಿ ಕೈನ, ಬಿಡ್ರಿ ಮೊದ್ಲು ಕೈನ.
ಯಪ್ಪ ನಮಸ್ಕಾರ ಯಪ್ಪ, ನಮಸ್ಕಾರ ಸಮೀರ. ಕೂತರ್ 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 ಕೂತರ್
ನೀನು ಕುಂದ್ರಲ್ಲ, ಬಿಡ್ರಿ ನಾನು, ಬಿಡ್ರಿ
ಬಂಬಂ ಬೋಲೇನಾ.
ಕೂತರ್ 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 ಕೂತರ್
ಬಿಡ್ರಿ.
ಕೈ ಬಿಡು ಮಗು ನೀನು.
ಏ ಕೈ ಬಿಡ್ರಿ ನೀವು,
ಕೂತರ್ ಕೂತರ್ ಕೂತರ್
ಕೂತ್ಕೋ ಇಲ್ಲಿ,
ಕುಂದ್ರಲ್ಲ ನಾನು,
ಕೂತರ್
ಕೂತ್ಕೋ ಅಂತೆ, ಕೂತ್ಕೋ,
ಕುತ್ಕನಲ್ಲ ನಾನು, ಕುಂದ್ರಲ್ಲ ನಾನು, ಕುಂದ್ರಲ್ಲ, ಏ ಕುಂದ್ರಲ್ಲ ನಾನು, ಏ
ಕೂತ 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 ಬಾ, ಕೂತ ಬಾ.
ಕುಂದ್ರಿಲೆ, ಕೂತ್ಕೋ ಕೆಳಗೆ. ಏನ್ ನಿನ್ನ ಹೆಸರು?
ಹೇಳಲ್ಲ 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 ಅಂದೆ.
ಏನ್ ನಿನ್ನ ಹೆಸರು? ನಿನಗೆ ಕೇಳ್ತಾ ಇರೋದು, ಸರಿಯಾದ ಮಾತ್ರ ಹೇಳಿದ್ರೆ ಸರಿ.
ಹ್ಮ್ ಹ್ಮ್ ಹೇಳಲ್ಲ.
ಏನ್ ನಿನ್ನ ಹೆಸರು? ಹಿಂಗೆಲ್ಲ ಆದ್ರೂ ಬಗ್ಗಂಗಿಲ್ಲ ಆಕಿ, ಸರಿಯಾಗ ಮಾಡ್ತೀನಿ, ನೀ ಸುಮ್ ಕುಂದ್ರು ನೀನು. ಏನ್ ನಿನ್ನ ಹೆಸರು?
ಆ ನಾನು ಹೇಳಲ್ಲ, ನಾನು ಹೇಳಲ್ಲ, ಹೇಳಲ್ಲ.
ಹೇಳ್ತೀಯೋ ಇಲ್ವೋ? ಹೇಳ್ತೀಯೋ ಇಲ್ವೋ? ಹೇಳ್ತೀಯೋ ಇಲ್ವೋ?
ಹ್ಮ್ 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 ಹೇಳಲ್ಲ, ಹೇಳಲ್ಲ ನಾನು.
ನಾನೆಲ್ಲ ಮಾಡ್ತೀನಿ. ಹೇಳ್ತೀಯೋ ಇಲ್ವೋ? ಹೇಳ್ತೀಯೋ ಇಲ್ವೋ? ಏನ್ ನಿನ್ನ ಹೆಸರು ಹೇಳು, ಹೇಳು, ಏನ್ ನಿನ್ನ ಹೆಸರು
ಆ ಆ ಆ ಹೇಳಲ್ಲ.
ಹೇಳು, ಏನ್ ನಿನ್ನ ಹೆಸರು
ಆ
ಹೇಳು.
ಆ ನನ್ನ ಹೆಸರು ರಾಧಿಕಾ.
ಏನಾಗಿದೆ ನಿನಗೆ?
ಹಾ ಹಾ
ಏನಾಗಿದೆ ನಿನಗೆ?
ಹಾ ನನ್ಗೆ ಹುಚ್ಚಿಡ್ದಿದೆ, ನನಗೆ ಹುಚ್ಚಿಡ್ದಿದೆ.
ಹುಚ್ಚಿಡಿದ್ರು ಇಲ್ಲೇ ಕರ್ಕೊಂಡ್ ಬಂದ್ಯೋ ಮಾರಾಯ ನೀನು?
ಇಲ್ರಿ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ರಿ.
ಹಾ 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 ಹಾ
ಅವ್ರ ಹಾಸ್ಪಿಟ್ಲಾಗ ಅವ್ರ ಆಕೆ ನೋಡಕ್ ಬರ್ತೀನಿ, ನಾನು ನೋಡಕ್ ಕಳ್ಸ್ಯಾರ ಅವ್ರು ಡಾಕ್ಟರ್.
ನಿಮ್ಮ ನೋಡಷ್ಟು ನನಗ ಹುಚ್ಚಿಡಿತೈತಿ, ನೀವು ಸುಮ್ ಕುಂದ್ರ ನಾ ಎಲ್ಲ ಬಿಡಿಸ್ತೀನಿ.
ಹಾ ಹಾ
ಸರಿಯಾಗಿ ಹೇಳು, ಏನ್ ನಿನ್ನ ಹೆಸರು?
ನನ್ನ ಹೆಸರು ರಾಧಿಕಾ. ನನಗೆ ಹುಚ್ಚಿಡ್ತದೆ ಅಂತ ಹೇಳ್ದೆ ತಾನೆ. ಹಾ ಅವ್ರು ಕರ್ಕೊಂಬಂದಾರ ಕೇಳಿ ಅವ್ರನ್ನ.
ಹುಚ್ಚಿಡಿದ್ರು ಇಲ್ಲೇ ಯಾಕೆ ಬರಕ್ ಹೋದಿ?
ಅವ್ರು ಹುಚ್ಚು ಹುಚ್ಚು, ಅವರಿಗೆ ಹುಚ್ಚು, ಇಲ್ಲಿ ಕರ್ಕೊಂಬರ ಹುಚ್ಚು ಕರ್ಕೊಂಬಂದಿದ್ದಾರೆ ಅವರು.
ಇವ್ರು ನಡ್ಬಾರ್ಕ ನನಗ ಹುಚ್ಚಿಡಿಯಂಗಾಗೈತಿ ಹೋಗಿ.
ಹಾ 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 ಏ ಬಿಟ್ಟು ಬಿಡ್ರಿ ನಾನು.
ಹ್ಞೂ ಅಪ್ಪಾಜಿ, ನೋಡಪ್ಪಾಜಿ, ಸರಿ ಮಾಡಪ್ಪಾಜಿ.
ಸರಿಯಾಗಿ ಹೇಳ್ತೀಯೋ ಇಲ್ವೋ?
ಹಾ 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 ನಾ ಹೇಳಿದ್ನಲ್ಲ ಹುಚ್ಚಿ ಹುಚ್ಚಿ ಅಂತಾನೆ ಕರ್ಕೊಂಬಂದಾರಿಲ್ಲ ಅವರು.
ಸರಿಯಾಗಿ ಹೇಳ್ತೀಯೋ ಇಲ್ವೋ?
ನನಗೆ ಹೇಳಿದ್ರೆ ಅವ್ರು ಮೊದ್ಲೇ ಹೇಳಿದ್ರೆ.
ಹಿಂಗೆಲ್ಲ ಆದ್ರ ಬಗ್ಗಂಗಿಲ್ಲ ಆಕಿ. ಸರಿಯಾಗಿ ಮಾಡ್ತೀನಿ, ಸುಮ್ ಕುಂದ್ರಿ ನೀ.
ಹಾ
ಬಂ ಬಂ ಭೋಲೆನಾಥ್.
ಹಾ ಹಾ ಬಿಟ್ಟು ಬಿಡಿ ನನಗೆ ಇಷ್ಟ ಕೊಡ್ಬೇಡಿ, ನನಗೆ ಇಷ್ಟ ಕೊಡ್ಬೇಡಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ.
ಸರಿಯಾಗಿ ಹೇಳು, ಏನ್ ನಿನ್ನ ಹೆಸರು? ಹೇಳೋ ಮಾತು ಕೇಳು.
ಹಾ
ನಿನಗೆ ಏನೇ ಪ್ರಾಬ್ಲಮ್ ಆಗಿದ್ರು ನಾನ್ ಕ್ಲಿಯರ್ ಮಾಡ್ತೀನಿ. ಹೇಳು ಹೇಳು,
ಹಾ ಹೇಳ್ತೀರಾ? ನಾ ಕೇಳಿದ ಕ್ವಶನ್ಗೆ ಉತ್ತರ ಹೇಳ್ತೀರಾ?
ಎಲ್ಲ ಉತ್ತರ ಕೊಡ್ತೀನಿ, ಹೇಳು ಏನಾಗಿದೆ?
ಹಾ ಹಾ ನಾ ಎಲ್ಲ ಕೇಳಿದ್ ಮಾಡ್ತೀರಾ?
ಎಲ್ಲ ಮಾಡ್ತೀನಿ ಹೇಳು.
ಹಾ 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 ಹೇಳ್ತೀನಿ ಕೇಳಿ ಈಗ. ಯಾಕಂದ್ರೆ ಈಗ ಹೆಣ್ಣಿಗೆ ಸ್ವತಂತ್ರ ಬೇಕು. ಆ ಸ್ವತಂತ್ರ ಹೆಣ್ಮಕ್ಳು ಬದುಕ್ಬೇಕು. ಆ ಬದುಕ್ಬೇಕು ಅಂದ್ರೆ ಏನ್ ಮಾಡ್ಬೇಕಂದ್ರೆ ಚಿಕ್ಕ ಏಜಲ್ಲಿ ಮದ್ವೆ ಮಾಡಬಾರ್ದು. ಅರ್ಥ ಆಯ್ತಾ ಹೇಳೋದು? ನನಗೆ ಚಿಕ್ಕ ಏಜಲ್ಲಿ ಮದ್ವೆ ಮಾಡಿದ್ದಾರೆ. ಹೆಣ್ಮಕ್ಳಿಗೆ ಎಷ್ಟು ಸ್ವತಂತ್ರ ಇದೆ ಗೊತ್ತಾ? ಅವಳು ಆಕಾಶ ಗುರಿ ಎಲ್ಲಿ ಮುಟ್ಬೇಕು? ಮುಟ್ತಾಳೆ? ಮುಟ್ಟಲ್ಲ. ಅವಳು ಆಕಾಶ, ಅವಳು ಏನೇನ್ ಮಾಡ್ಬೇಕನ್ನೋದನ್ನೆಲ್ಲ ಸುಟ್ಟಾಕ್ ಬಿಡ್ತಾಳೆ. ಹಾಗೆ ನನಗೆ ಏನೂ ಆಗ್ಲಿಲ್ಲ. ಚಿಕ್ಕ ಏಜಲ್ಲಿ ನನಗೆ ಮದುವೆ ಮಾಡ್ದದಕ್ಕೆ ನನ್ನ ಗುರಿ ಎಲ್ಲ ಸುಟ್ಟೋದು. ಹಾಗೆ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಆ ಆ ಸ್ವತಂತ್ರ ಸಿಗ್ಬೇಕು. ಅದ್ರಲ್ಲಿ ಅವಳು ಬದುಕ್ಬೇಕು, ಅವಳು ಸ್ವತಂತ್ರವಾಗಿ ಇರ್ಬೇಕು. ಅವಳು ಏನ್ ಇಷ್ಟ ಅಂತಾಳೋ ಅದ್ರ ತಾನಾಗೆ ತಾನು ಹುಡ್ಕೊಂಡು ಹೋಗ್ಬೇಕು. ಹಂಗಿರ್ಬೇಕಂತ ನಾನ್ ನಿಮ್ಗೆ ಹೇಳ್ತಾ ಇರೋದು.
ಹೌದು ಗುರುಜಿ, ಇವಳು ಹೇಳ್ತಾ ಇರೋ ಮಾತು ನಿಜಾನ. ಈ ಬಾಲ್ಯ ವಿವಾಹ ಅಂತೇಳಿ ಅನ್ನೋದು ಬಂದ್ಬಿಟ್ಟು ನಮ್ಮ ಸಮಾಜದೊಳಗ ಇಂಥ ಹೆಣ್ಣು ಮಕ್ಕಳಿಗೆಲ್ಲ ಶೋಷಣೆಗೆ ಒಳಗಾಗಕತ್ತಾರ. ಇನ್ನು ಮ್ಯಾಗಾರ ಅರ್ಥ ಮಾಡ್ಕೊಳ್ರು, ಇಂಥ ಬಾಲ್ಯ ವಿವಾಹ ಮಾಡ್ಕೊಂಡು ಅವ್ರ ಜೀವನ ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ಸುಮ್ಮನೆ ಏನೋ ನಿನ್ನ ಇದನ್ ಮಾಡ್ಕೊಂಡು ಆ ಹುಡುಗಿ ಜೀವನ ಹಾಳು ಮಾಡ್ದಿ, ಆ ಹುಡುಗಿ ಜೊತೆ ಇನ್ನಾದ್ರೂ ಸಂಸಾರ ಚಂದಾಗಿ ಮಾಡ್ಕೊಂಡು ಹೋಗು.
ಗುರುಜಿ, ನಂದೇನು ತಪ್ಪಿಲ್ಲ ಇದ್ರಾಗ. ನಮ್ಮ ಅಪ್ಪ ಅದನಲ್ಲ, ನಮ್ಮ ತಂಗಿ ಮಗಳು ದೂರ ಆಕತ್, ತಂಗಿ ಮಗಳು ದೂರ ಆಕತ್ತೆ ಅಂತ ನನಗೆ ಮದುವೆ ಮಾಡ್ಬಿಟ್ರು. ಬಾಲ್ಯ ಹೋದಾಗ ಮದುವೆ ಮಾಡ್ರ. ಆದ್ರೆ ನನಗೆ ತಿಳಿಲಿಲ್ಲ ಅವಾಗ. ತಿಳಿಲಿಲ್ಲ, ಈಗ ಅನುಭವಿಸಕತ್ತನ್ರಿ ಗುರುಜಿ. ತಪ್ಪಾಗೈತ್ರಿ ಗುರುಜಿ, ನನ್ನಿಂದ ತಪ್ಪಾಗೈತಿ.
ಈಗ ನಿನ್ನ ಮದುವೆ ಆಯ್ತಲ್ಲ, ನಿನ್ನ ಗಂಡ ನಿನ್ ಇಷ್ಟದ ಪ್ರಕಾರನೇ ಇರ್ತಾನ. ಈಗ ನೀನು ಓದ್ಬೇಕಂದೆಲ್ಲ ನಿನ್ ಗಂಡ ಓದಿಸ್ತಾನ. ಇನ್ಮ್ಯಾಗ ನೀನ್ ಏನು ತಲೆ ಕೆಡಿಸ್ಕೋಬೇಡ, ಎಲ್ಲ ಸರಿ ಹೋಗುತ್ತಾ. ಬಾಲ್ಯ ವಿವಾಹ ಆಗಿದ್ದು ಅವನು ತಪ್ಪು. ಇನ್ ಮುಂದೆ ನಿಮ್ಮ ಊರಾಗಾತು, ನಿಮ್ಮ ದೇಶದೊಳಗೆ ಎಲ್ಲಿನೂ ಬಾಲ್ಯ ವಿವಾಹ ಆಗದಂತ ನೀನ್ ನೋಡ್ಕೋರ.
ಆಯ್ತು
ನೋಡಮ್ಮ, ಅವನ ತಪ್ಪಿನ ಅರಿವು ಅವಂಗಾಗೈತಿ. ಇನ್ ಮ್ಯಾಗಾದ್ರೆ ಜೀವನ ಚಂದಾಗಿ ನಡ ನಡ್ಸ್ಕೊಂತ ಹೋಗ್ರಿ. ಅವನು ನಿನ್ನ ಇಷ್ಟಕ್ಕ ಎಲ್ಲಾ ನೆರವೇರಿಸ್ತಾನ, ನೀನು ಅವನ ಇಷ್ಟದಂಗಿರು, ಅವನು ನಿನ್ನ ಇಷ್ಟದಂಗಿರ್ತಾನ. ಚಂದ ಚಂದಾಗಿ ಬಾಳೆ ಮಾಡ್ಕೊಂಡು ಹೋಗ್ರಿ. ಆಯ್ತು ಗುರುರಾಜ, ಕರ್ಕೊಂಡು ಹೋಗ್ರಿ.
ಗುರುಗಳೇ, ನಮ್ಮ ಸಂಸಾರ ಒಡೆದುಂಟುತ್ತೆ. ಹಾ, ಒಂದು ಮಾಡಿದ್ರಿ. ಈ ನಿಮ್ಮ ಇದನ್ನು ಉಪಕಾರನ ಯಾವಾಗ ಎಂದು ಮರಲ್ಲ ಗುರುಜಿ. ಬಹಳ ನನಗೆ ಬಹಳ ದಾರಿ ತೋರಿಸಿದ್ರಿ ಗುರುಜಿ ನೀವು.
ಆಯ್ತಾಯ್ತಾಯ್ತು ಗುರುರಾಜ, ಇನ್ ಮ್ಯಾಗಾರ ಅವಳ ಆಸೆ ಎಲ್ಲ ನೀನು ನೆರವೇರ್ಸು. ಅವಳ ಆಸೆ ಹಂಗ ನೀ ನಡ್ಕೋ, ನಿನ್ನ ಆಸೆ ಹಂಗ ಅವಳು ನಡ್ಕೊಂತಾಳ.
ಹ್ಞೂ ಗುರುಗಳೇ, ಹ್ಞೂ ಗುರುಜಿ, ಹ್ಞೂ ಗುರುಜಿ.
ಹೇಳ್ದಂಗೆಲ್ಲ ಮಾಡ್ಕೊಂಡು ಹೋಗ್ಯಲ್ಪ. ಇನ್ ಮ್ಯಾಗಾರ ಚಂದ ಜೀವನ ಮಾಡ್ಕೊಂಡು ಹೋಗ್ರಿ. ನಡ್ರಿ ಅನ್ನ,
ಸರಿ ಗುರೂಜಿ.
ನಡಿ ಗುರುಜಿ.
ನಡ್ರಿ ನಡ್ರಿ. ಅವ್ವ ನಾನೆಲ್ಲ ಹೇಳಿನಿ, ನಡ್ರಿ ಅನ್ನ.
ಬರ್ಲಾ ಗುರೂಜಿ? ಗುರೂಜಿ ಬರ್ಲಾ?
ಕಾಲ್ ಬಳ ಗುರುಜಿ ಇದೆ,
ಹಾ ಹೋಗ್ಬಾ, ಅಲ್ಲ ಬರಾಕ್ ಹೋಗ್ಬೇಡ, ಚಂದಾಗ್ ಹೋಗ್ರಿ ಅಂದೆ.
ಬರ್ಲಾ ಗುರೂಜಿ? ಹಾ ಹಾ ಸರಿ.
ಕಾಲ್ ಬಳ ಗುರುಜಿ ಇದೆ.
ಇರ್ಲಿ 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 ಇರ್ಲಿ, ನೀವು ಚಂದಾಗಿದ್ರಿ ಅಂತ ಅಂತಂದ್ರೆ ಅಷ್ಟ ಸಾಕು. ನಡ್ರಿ ನಡ್ರಿ, ಹೋಗ್ಬರ್ರಿ. ಹೋಗ್ಬಾ ಹೋಗ್ಬಾ, ಇಲ್ಲ ಇಲ್ಲ ಹೋಗ್ಬಾ ನೀ.
ಗೊತ್ತಾತಲ್ರಿ ಮುಂದ ಹೆಣ್ಮಕ್ಳು ಸ್ವತಂತ್ರವಾಗಿ ಹೋರಾಟ ಮಾಡಕ್ ಬಿಡ್ಬೇಕು.
ಆಯ್ತು ಆಯ್ತು ಬಾರದಿಕ, ಆಯ್ತು ಬಾರದಿಕ, ನಡಿಯಮ್ಮ ಬಿಡ್ತಮ್ಮ.
ಗುರೂಜಿ ಬರ್ಲಾ?
ಹುಷಾರಾಗಿ ಕರ್ಕೊಂಡು ಹೋಗಪ್ಪ.
ಆರಾಮದಲ್ಲ ರಾಧಿಕ?
ಚೆನ್ನಾಗದೇನ್ರಿ. ನಾ ಹೇಳದ್ ಕರೆಕ್ಟ್ ಆಗಿ ಕೇಳ್ಬೇಕ್ರಿ.
ಆಯ್ತು, ನನ್ನ ಉಸಿರು ಮಾಡಿದಲ್ಲ ನೀನು.
ಹೆಣ್ಮಕ್ಳು ಸ್ವತಂತ್ರವಾಗಿರ್ಬೇಕು. ನಾ ಹೇಳಿದ ಮುಸುರ್ ತಿಕ್ಕಂದ್ರ ತಿಕ್ಕಲ್ರಿ ನಾನು ಇನ್ಮೇಲೆ.
ಆಯ್ತು ಬಾರದಿಕ, ಆಯ್ತು ಬಾರದಿಕ.
ಸರಿ ರೀ.